ಭಾರತದ ಇತಿಹಾಸದಲ್ಲಿ ಬಾದಾಮಿ ಚಾಲುಕ್ಯರ ಪಾತ್ರ ಅಪರೂಪದದು. ಇಂತಹ ಮಹಾನ್ ವಂಶಕ್ಕೆ ಸೇರಿದ ಒಬ್ಬ ಶಕ್ತಿಶಾಲಿ ಮತ್ತು ಧರ್ಮನಿಷ್ಠ ರಾಜನಾದವನು ಒಂದನೇ ಕೀರ್ತಿವರ್ಮನು. ತನ್ನ ತಂದೆ ಜಯಸಿಂಹನನ್ನ ಕಳೆದು ಯುವವಯಸ್ಸಿನಲ್ಲಿ ಗದ್ದುಗೆ ಏರಿದ ಕೀರ್ತಿವರ್ಮನು ತನ್ನ ರಾಜ್ಯವನ್ನು ಬಲಿಷ್ಠಗೊಳಿಸಿ ಧರ್ಮ, ನೈತಿಕತೆ ಮತ್ತು ನ್ಯಾಯವನ್ನು ಆಧಾರವನ್ನಾಗಿ ಮಾಡಿಕೊಂಡು ಆಡಳಿತವನ್ನು ನಡೆಸಿದ. ಒಂದನೇ ಕೀರ್ತಿವರ್ಮನು ವಿಜಯನಗರದ ಭಾಗಗಳನ್ನು ಗೆದ್ದುಕೊಂಡು ತನ್ನ ಸಾಮ್ರಾಜ್ಯವನ್ನು ಹರಡಿದ. ಅವನು ಯುದ್ಧಗಳಲ್ಲಿ ಕೇವಲ ಬಲವನ್ನಲ್ಲ, ಬುದ್ಧಿಮತ್ತೆಯನ್ನು ಬಳಸಿದನು. ಆದರೆ ಕೇವಲ ವಿಜಯಪರ ರಾಜನಾಗದೆ, ಧರ್ಮಕ್ಕೆ, ಕಲೆಗೆ ಮತ್ತು ಸಮಾಜ ಸೇವೆಗೆ ಮೀಸಲಾದ ರಾಜನಾಗಿದ್ದ. ಅವನು ಬದಾಮಿ, ಐಹೋಳೆ ಹಾಗೂ ಪಟ್ಟದಕಲ್ಲಿನಲ್ಲಿ ಕಲಾತ್ಮಕ ದೇವಾಲಯಗಳನ್ನು ಕಟ್ಟಿಸಿ ಭಾರತೀಯ ಶಿಲ್ಪಕಲೆಯ ಹಿರಿಮೆಯನ್ನು ವಿಶ್ವದ ಮುಂದೆ ಮೆರೆದ. ತಂತ್ರಜ್ಞಾನದ ಬಳಕೆ, ನೀತಿ ಆಧಾರಿತ ಆಡಳಿತ ಹಾಗೂ ಸಾರ್ವಜನಿಕ ಕಲ್ಯಾಣ ಕಾರ್ಯಕ್ರಮಗಳು ಅವನ ಆಡಳಿತದ ವೈಶಿಷ್ಟ್ಯ. ಹಿಂದೂ ಧರ್ಮದ ಪರಂಪರೆ ಹಾಗೂ ಶೈವಮತವನ್ನು ಬೆಂಬಲಿಸಿದ ಅವನು, ಬದಾಮಿಯ ಶೈವ ದೇವಾಲಯಗಳಿಗೆ ದಾನ ನೀಡಿ, ದಾರಿದ್ರ್ಯ ನಿವಾರಣೆಗೆ ಮುಂದಾಗಿದ್ದ. ಇದು ಕೀರ್ತಿವರ್ಮನ ಕತೆ, ಧರ್ಮ, ಬುದ್ಧಿ, ಶೌರ್ಯ ಮತ್ತು ಕಲೆಯ ಮಿಶ್ರಣ.